ಮಾವ, ನಿಂಗೊಂದ್ ಗುಡ್ ನ್ಯೂಸು. ಮಾವ, ನಿಂಗೊಂದ್ ಗುಡ್ ನ್ಯೂಸು.
ಏನಮ್ಮನ?
ಬಸ್ಸಲ್ಲಿ ಒಂದ್ ಹುಡುಗಿ ಲೆಟರ್ ಕೊಟ್ಬಿಟ್ಟು ನಿಮ್ಮ ಮಾವನ್ ಕೊಟ್ಬಿಡು ಅಂತ.
ನನ್ಗ್ಯಾ?
ಹ್ಞೂ, ನಿಂಗಿಯಾ.
ಯಾವಳ ನಂಗ್ ಲೆಟರ್ ಕೊಡವ? ಐ ಚಿಕ್ಕ ಜನ ನೋಡ್ಬಾರ್ದು, ಸರಿ ಹೋಗು. ಹೋಲ. ಹಾಯ್ Prasad Jacky ಅವ್ರೆ, ಆ ಹುಡ್ಗಿ ವಯಸ್ಸಲ್ಲೇ ಕೇಳಿಸ್ಕೊಂಡ್ರೆ ಹೆಂಗಿರ್ಬೋದು?
ಪ್ರತಿದಿನ ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ. ನಿಮ್ಮ ವೀಡಿಯೋಸ್ಗೋಸ್ಕರನೇ ಕಾಯ್ತಾ ಇರ್ತೀನಿ. ಆ ನಿಮ್ಮ ನಗು, ಆ ನಿಮ್ಮ ಮುದ್ದಾದ ಕಣ್ಣುಗಳು, ನಿಮ್ಮ ಗಿಳಿ ಮೂಗು, ನಿಮ್ಮ ಮೀಸೆ, ಆ ತುಟಿ, ಒಟ್ಟಾರೆ ಎಲ್ಲವೂ ನನ್ನ ಕಾಡ್ತಾ ಇದೆ. ಯಾವಾಗ ನಾನು ನಿಮ್ಮನ್ನ ಸೇರ್ತೀನೋ ಅಂತ ನನ್ನ ಮನಸ್ಸು ಕಾಯ್ತಾ ಇದೆ. ನನ್ನ ಮನಸ್ಸು ನಾಚುತ್ತಾ ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೆ. Prasad, I love you.
ಆ ಹುಡ್ಗಿ ಹೆಸ್ರೇನ ಕೇಳಕ್ಕಿಲ್ಲ.
ಅಲ್ಲೇ ಕೆಳಗಿರ್ಬೇಕು ನೋಡಮ್ಮ.
ಕೆಳಗಿದ್ದ. ಇಂತಿ ನಿಮ್ಮ ಪ್ರೇಯಸಿ ಮನು.
ನನ್ನ ಹೆಸರು ಬರ್ದ್ಬಿಟ್ನ ಕಣಿ.
ಇದಕ್ಕೆ ನಿನ್ನ ಹೆಸರಿದ್ದು ಮನು ಅಂತ?
ನಿಂಗ್ ಇನ್ಯಾವ ಮುದವಿ ಲೆಟರ್ ಬರ್ದು ನಮ್ಮ ಮಾವ ಖುಷಿಯಾಗಿರ್ಲಿ ಅಂದ್ಬಿಟ್ಟು ನಾನೇ ಬರ್ದೆ. ಆದ್ರೆ ಹೆಸರು ಮಾತ್ರ ಹುಡುಗಿ ಹೆಸರು ಬರೆಯಕ್ ಹೋಗಿ ನನ್ನ ಹೆಸರು ಬರ್ದ್ಬಿಟ್ಟಿ.
ಮದ್ದೂರೊಡಿ ಮದ್ದೂರೊಡಿ, ಬಿಸಿ ಬಿಸಿ ಮದ್ದೂರೊಡಿ.
ರೀ ರೀ.
ಏನ?
ರೀ, ಒಂದ್ ಮದ್ದೂರೊಡೆ ಕೊಡ್ಸ್ರಿ.
ಏ, ಬರೀ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡು. ಮುಂದೆ ಸ್ಟಾಪಲ್ಲಿ ಕೊಡಿಸ್ತೀನಿ, ಸುಮ್ ಮಲ್ಕ.
ರೀ, ಪ್ಲೀಸ್ ಕಣ್ರಿ, ಮದ್ದೂರೊಡೆ ತಗೊಡ್ರಿ. ಏ, ಏನ್ರಿ ನೀವು ರಾಣಿ ಕಣಂಗ್ ನೋಡ್ಕತೀನಿ ಅಂತ ಅಂದ್ಬಿಟ್ಟು ಒಂದ್ ಮದ್ದೂರೊಡೆ ತಗೊಡಕ್ಕಾಗಲ್ಲ? ಇಲ್ಲೂ ಮನಿ ಕತ್ತಿದಾರಿ, ಅಟ್ಲು ಮನಿ ಕತ್ತಿದಾರಿ.
ಯಾರು ಇವಳು? ಕುಳ್ಕೊಳ್ ಪಿಸ್ ಸಗದಾಗವಳೆ.
ಒಂದ್ ವಡೆ ಕೊಡ್ಸಕ್ಕಾಗಲ್ಲ ಅಂತಂದ್ಮೇಲೆ ಏನಕ್ಕೆ ಇವ್ರಿಗೆ ಹೆಂಡತಿ ಮಕ್ಳು?
ಏಯ್, ಯಾಕೆ, ಏನಾಯ್ತು?
ನನ್ ಗಂಡ ಮದ್ದೂರೊಡೆ ಕೊಡ್ಸ್ಲಿಲ್ಲ.
ಮದ್ದೂರೊಡೆನಾ? ನಾನು ಕೊಡಿಸ್ಲಾ?
ಇದು ಎತ್ತಗೋದೆ ಕುಳ್ಮುಂಡ, ಇನ್ನೂ ಬಂದೇ ಇಲ್ಲ.
ನಿಜವಾಗ್ಲೂ?
ನಿಜವಾಗ್ಲು.
ಹೇಳಿದ ತಕ್ಷಣ ಕೊಡಿಸ್ಬೇಕು.
ಸರಿ ಆಯ್ತು.
ಬನ್ನಿ ಮತ್ತೆ.
ವಡ ಕೊಡಿಸ್ತೀನಿ ಅನ್ಬಿಟ್ಟು ಇದು ಎತ್ತಾಗೋದ್ಲಪ್ಪ ಈ ಕುಳ್ಮುಂಡ. ಅಯ್ಯೋ, ಏಳು ಬಾಯಿ ಮಣ್ಣಾಗದು ಎತ್ತಾಗೋದ್ಲಪ್ಪ. ಆ ಲೇ ಕುಳ್ಮುಂಡ, ವಡ ಕೊಡ್ಸ್ತಿಲ್ಲ ಅಂದ್ಬಿಟ್ಟು ಓಡೈತಿದೆ ಲೇ. ನಮ್ಮ ಮಟ್ಟಿ ಮಾನ ಮರ್ದಿ ಕಳ್ದಾಕ್ಬಿಟ್ಟೆ ಇವಳು ಬಾಯಿಗೆ ಮಣ್ಣಾಗ.
ಏನಮೇ ನೋಡಿಲ್ಲ ನಿನ್ ಗಂಡ ನನ್ ಮಗನ ಹೆಂಗ್ ಹೊಡೆದ್ ಮಾಡ್ಕನ? ಯಾವ ಬುದ್ಧಿ ಕಲ್ಸು ನಿನ್ ಗಂಡಗ? ಕಂಡಲಿ ಕಣ್ ಸುಮ್ಕಿರಮ್ಮೆ, ನಿನ್ ಗಂಡನ ಕಿತಾಪತಿ ಇರ್ತ ಕಣ. ಬಂದ್ಬಿಟ್ಟು ಅಯ್ಯ ಹರ್ಸ್ಕೊಂಡವ ಯಾವ ಬುದ್ಧಿ ಕೆಲ್ಸ ಅನ್ಕೊಂಡು ಎಲ್ಲೆಲ್ಲ ಬಿಟ್ಬಿಟ್ ನಾನ್ ನಿಂಗೆ ಹೇಳಕ್ ಬಂದಿ. ನೀನ್ ಯಾವಾಗಿರೋ ತಾನೆ ನಿನ್ ಗಂಡ ಯಾವಾಗಿರೋದು ಲೋಪರ್ ಮುಂಡ. ಉಂಕಾಮೆ ನ್ಯಾಯವಾಗಿಲ್ಲ ಬಿಟ್ಕೊಂಡ್ ತಿರ್ಗಾಡ್ತಾವನಿ ಇಲ್ಲಿ ಬಂದ್ಬಿಟ್ಟ. ಬಾಯಿ ಮುಚ್ಕೊಂಡು ಹೋಗೋ ಗುಡ್ ಸರಿ ಮುಂಡ. ನನ್ ಗಂಡ ಬರ್ಲಿ ಇರು, ನಿಂಗ್ ಸರಿ ಮಾಡಿಸ್ತೀನಿ. ನೀ ಏನಮ್ಮಿ ನನ್ ಮಾಡ್ಸೋದು? ನಿನ್ ಮದುವೆ ಮುಂಚೆ ನಾನೇ ಮಾಡ್ಕೊಂಡಿದ್ಕೊಂಡು ಹೋಗು ನಿನ್ ಗಂಡನ್ನ. ನನ್ ಗಂಡ್ ಮಾಡ್ಕೊಂಡಿನ ಅವ್ನ್ ಬರ್ಲಿ ಇರೋ. ಅದೇ.
ಏನ ಬಂದಿರೋದು ಇವಾಗ ಅಟ್ಟಿ ಮುಂದೆ ಹಾಳ್ ಮಾಡಕ್ ಬರ್ತಾವಲ್ಲ. ಏಯ್, ಇದೆಲ್ಲ ನಿಮ್ಮ ಅಡಿತಾವ ಆಳ್ಕ. ಏಯ್, ಬಂದು ಅಟ್ಟಿದ ಗಲೀಜೆಲ್ಲ ಮಾಡ್ತಾವನ ಅಲ್ಲಿ. ಏನ ನೀರು ಉಂಡಿಸ್ಬಿಟ್ಟು ಹೊಂಟಾಗಿರೋದು? ಏನಪ್ಪ ಮಾಡೋದೀಗ ತೊಳ್ಕೊಳಕ? ಅಮ್ಯಾ ಅಮ್ಯಾ, ಏನ್ರಿ ಮುಟ್ಟೋಕಸಿ ನೀರ್ ಕೊಡಮ್ಮೆ. ಅವಾಗ್ಲೇ ತಗೋದ್ರಲ್ಲ. ಅದೇನ ಉಣ್ಸ್ಬಿಡದ ನೀರ್ನ. ಇರಿ ಕೊಡ್ತೀನಿ. ಬಿರ್ ಬಿರ್ ನಾಕಮ್ಮೆ.
The next day.
ಅಮ್ಯಾ ಅಮ್ಯಾ, ಬರ್ತಾನೆ ಇರ್ರಿ. ಇವ್ ಮುಟ್ಟೋಸಿ ನೀರ್ ತಗಬಾ. ಇವತ್ತುವೆ? ಹ್ಞೂ ಅಮ್ಮೆ, ಅದ್ ಯಾರ ಬಡ್ಡೆ ಬೇಕು ಬೇಕು ಅಂತ ಉಣ್ಸ್ಬಿಡ್ತಾವ, ತಗಬಾ.
3 days later.
ಅದಕ್ಕೆ ಇವತ್ತಾರು ನೀರು ಉಂಟಿಸ್ನಿಲ್ವಾ? ಅದ್ ಹೆಂಗಮ್ಮೆ ಉಣ್ಸ್ಬಿಟ್ರು, ನನ್ನ ದಡ್ ಬಡ್ಡಿಗೆ ಸೊನ್ಕೊಬಿಟ್ರ. ನಾನೆಂತ ಮಗ ಅಂತ ಅವ್ರಿಗೆ ಗೊತ್ತಿಲ್ಲ. ಅಂತದೇನ್ ಮಾಡಿದ್ರಿ? ಏ, ನೀರ್ ಉಂಡಿಸ್ಬಿಡ್ತಾರ ಅಂತ ಅನ್ಬಿಟ್ಟು ಫಸ್ಟ್ ತೊಳಕಾಬಿಟ್ಟು ಆಮೇಲೆ ಕೂತ್ಕೊಂಡು ಎಡಿಕ್ಕ.